ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ ಸ್ನೇಹಿತರೆ. ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.
ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಜನವರಿಯಲ್ಲಿ ನಡೆಯುವಂತಹ C T I group C ಪರೀಕ್ಷೆಯ ತಯಾರಿಯಲ್ಲಿದ್ದೀವಿ. ಇನ್ನು ಮೂವತ್ತು ದಿನಗಳ ಕಾಲ ನಾವು ಹೇಗೆ ಪ್ಲಾನ್ ಮಾಡಿಕೊಂಡು ಈ ಓದಿರುವಂತಹ ವಿಷಯವನ್ನ ರಿವಿಷನ್ ಮಾಡಬೇಕು, ಜೊತೆಗೆ ಏನೂ ಓದಿಲ್ಲ ಇವತ್ತಿಂದ ಓದ್ತಿದ್ದೀನಿ ಅಂದ್ರೆ ಒಂದು ಕನ್ನಡ ಮೂವತ್ತೈದು ಅಂಕಗಳಿಗೆ ಏನಿದೆ ಹೇಗೆ ಪ್ಲಾನ್ ಮಾಡ್ಕೊಳ್ಬೇಕು ಅಂತ ಇವತ್ತಿನ ತರಗತಿಯಲ್ಲಿ ನಾವು ನೋಡ್ತಾ ಬರೋಣ. ಈಗಾಗಲೇ ನಾನು ಬಹಳಷ್ಟು ವ್ಯಾಕರಣ ಅಂಶಗಳ ತರಗತಿಯನ್ನ ಪೂರ್ಣ ಪ್ರಮಾಣದಲ್ಲಿ ಮುಗಿಸಿದ್ದೀನಿ ಅಂತ ಅನ್ಕೊಳ್ತೀನಿ. ಜೊತೆಗೆ ಸಾಹಿತ್ಯದ ಒಂದಷ್ಟು ತರಗತಿಗಳು ನಡೆದಿದೆ, ಭಾಷೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದೀನಿ. ಆದರೆ ಈ C T I ಪರೀಕ್ಷೆ ವಿಭಿನ್ನವಾಗಿದೆ, ಎಫ್ ಡಿ ಎಸ್ ಡಿ ಎಗಿಂತ ಸ್ವಲ್ಪ ಮುಂದುವರೆದಂತೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಮೂವತ್ತು ದಿನಗಳಲ್ಲಿ ಏನೆಲ್ಲ ಓದಬಹುದು, ಯಾವ ರೀತಿ ತಯಾರಿಯನ್ನ ಮಾಡ್ಕೋಬೇಕು, ಯಾವ ರೀತಿ ಓದಿದ್ದೀನಿ ನಾನು ನೆನ್ಪಿಟ್ಕೋಬೇಕು, ಇದನ್ನ ಹೇಳ್ತಾ ಬರ್ತೀನಿ. ಜೊತೆಗೆ ನಮ್ಗಿರುವಂತ ಸಮಯದಲ್ಲಿ ಹೇಗೆ ಅದನ್ನ ನೆನ್ಪಿಟ್ಕೊಳ್ಳುವಂಥದ್ದು, ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ನೋಡ್ತಾ ಬರೋಣ. ಮೊದಲನೇದಾಗಿ ನಾವು C T I ಪರೀಕ್ಷೆ ಅಂತ ತಗೊಂಡಾಗ ಮೊನ್ನೆ ನಡೆದಂತಹ ಗ್ರೂಪ್ ಸಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ವಿಶ್ಲೇಷಣೆ ಮಾಡಿದಾಗ ನಮಗೆ ಗೊತ್ತಾಯ್ತು, ವ್ಯಾಕರಣಾಂಶದ ಒಂದಷ್ಟು ಪ್ರಶ್ನೆಗಳು, ಭಾಷೆಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು, ಜೊತೆಗೆ ಸಾಹಿತ್ಯದ ಪ್ರಶ್ನೆಗಳು ಇಲ್ಲಿ ಕಂಡು ಬಂತು. ಇನ್ನು ಮುಂದುವರೆದೋದಂಗೆ ಭಾರತೀಯ ಕಾವ್ಯ ಮೀಮಾಂಸೆಯ ಒಂದು ಎರಡು ಪ್ರಶ್ನೆಗಳಿತ್ತು ಕಳೆದ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ. ಇನ್ನು ಭಾಷಾ ವಿಜ್ಞಾನಕ್ಕೆ ಸಂಬಂಧಿಸಿದಂತ ಪ್ರಶ್ನೆ ಕೂಡ ಇತ್ತು. ಯಾಕೆಂದ್ರೆ ಇದು ಗ್ರೂಪ್ ಸಿ ನಂತರದ ಒಂದು ಮುಂದಿನ ಪೋಸ್ಟ್ ಏನಿದೆ ಅದು ಕೆ ಎ ಎಸ್ಗೆ ಸಂಬಂಧಿಸಿದಂತ ಪೋಸ್ಟ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಕನ್ನಡ ಸಾಹಿತ್ಯವನ್ನ ಆಳವಾಗಿ ಕೇಳ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಏನ್ ಮಾಡ್ಬೇಕು ಮೂವತ್ತು ದಿನದಲ್ಲಿ ಇರುವಂತಹ ಟೈಮಲ್ಲಿ ಅಂತ ನೋಡೋದಾದ್ರೆ, ಮೊದಲಿಗೆ ನಾನು ನಿಮ್ಗೆ ಹೇಳೋದೇನಂದ್ರೆ, ಮೊದಲಿಗೆ ನೀವು ಏನು ಯಾವ ಒಂದು ಅಂಶಗಳಲ್ಲಿ ಯಾವ ಟಾಪಿಕ್ ಅಲ್ಲಿ ನೀವು ಕ್ಲಿಯರ್ ಆಗಿದ್ದೀರಾ ಅನ್ನೋದು ನಿಮಗೆ ಗೊತ್ತಾಗ್ಬೇಕು. ಹಾಗಾಗಿ ನೀವು ಒಂದೊಂದೇ ಅಂಶವನ್ನ ನನಗೆ ಬರುತ್ತೆ ಅನ್ನೋದಾದ್ರೆ ಆ ವಿಷಯಕ್ಕೆ ಹೆಚ್ಚು ಗಮನ ಕೊಡದಲೆ ಯಾವ ವಿಷಯ ಬರಲ್ಲ ಆ ವಿಷಯಕ್ಕೆ ಹೆಚ್ಚಿನ ಸಮಯವನ್ನ ಕೊಡ್ತಾ ಬನ್ನಿ. ಈಗಾಗಲೇ ನಾನು ವರ್ಣಮಾಲೆಯ ಬಗ್ಗೆ ತರಗತಿ ಮಾಡಿದೀನಿ. ವರ್ಣಮಾಲೆಯ ಮೇಲೆ ಬರಬಹುದಾದಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾವು ಉತ್ತರವನ್ನ ಕಂಡುಕೊಂಡಿದೀವಿ. ಹಾಗಾಗಿ ಇದ್ರಲ್ಲಿ ಏನೂ ನನಗೆ ಡೌಟ್ ಇಲ್ಲ ಅಂತಂದ್ರೆ ಈ ಟಾಪಿಕ್ ಅನ್ನ ಇವತ್ತೇ ಕೈ ಬಿಡಿ, ಅಂದ್ರೆ ಇವತ್ತಿಂದ ಓದುವಂತ ಅಗತ್ಯ ನಿಮ್ಗೆ ಇಲ್ಲ. ನಂತರ ಬನ್ನಿ ಸಂಧಿ. ಸಂಧಿಯ ಬಗ್ಗೆ ಒಂದು ಅಕ್ಷರಗಳ ಮೂಲಕ ಸುಲಭವಾಗಿ ಟ್ರಿಕ್ಸ್ ಅನ್ನ ಹೇಳ್ಕೊಟ್ಟಿದ್ದೀನಿ. ಅದನ್ನ ಜೊತೆಗಿಟ್ಕೊಂಡು ಪುಸ್ತಕವನ್ನ ಜೊತೆಗಿಟ್ಕೊಂಡು ಓದ್ತಾ ಬಂದ್ರೆ ನಿಮ್ಗೆ ಸಂಧಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅಲ್ಲಿ ಕೇಳುವಾದಂತಹ ಪ್ರಶ್ನೆಗೆ ನೀವು ಉತ್ತರಿಸಬಹುದು. ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಥಿಯರಿಯನ್ನ ಓದ್ಬೇಡಿ. ಯಾವ್ಯಾವ ಅಕ್ಷರಗಳು ಬಂದ್ರೆ ಯಾವ ಸಂಧಿ ಅಥವಾ ಯಾವ ಸಂಧಿಯನ್ನ ಬಿಡಿಸೋದು ಹೇಗೆ ಅನ್ನೋದು ಇನ್ನೊಂದು ತರಗತಿ ಇದೆ.
ಅಂದ್ರೆ ಸಂಧಿಯನ್ನ ಕೊಟ್ಟಾಗ ಬಿಡಿಸೋದು ಹೇಗೆ ಒಂದ್ ತರಗತಿ ಇದೆ, ಸಂಧಿ ಅಂತ ಯಾವ ಸಂಧಿ ಅಂತ ಕೇಳಿದಾಗ ಗುರುತಿಸೋದಕ್ಕೆ ಎರಡು ಮೂರು ತರಗತಿಗಳಿವೆ. ಆ ತರಗತಿಯನ್ನ ನೋಡ್ತಾ ನೋಡ್ತಾ ಚೂರು ಅಭ್ಯಾಸ ಮಾಡಿದ್ರೆ ನಿಮ್ಗೆ ಪೂರ್ತಿ ಪ್ರಾಕ್ಟೀಸ್ ಆಗಿರುತ್ತೆ. ಇಲ್ಲ ನಾನು ಏನೂ ಓದಿಲ್ಲ ಅಂತಂದ್ರೆ ಒಂದೊಂದು ಟಾಪಿಕ್ ಅನ್ನ ಒಂದೊಂದು ದಿವಸ ಓದ್ತಾ ಬನ್ನಿ. ಜೊತೆಗೆ ಹಿಂದಿನ ದಿನದ ಟಾಪಿಕ್ ಅನ್ನ ಕೂಡ ಇವತ್ತು ರಿವಿಷನ್ ಮಾಡ್ತಾ ಬನ್ನಿ. ನಾನು ಈಗ ವರ್ಣಮಾಲೆ ಓದ್ತಿದ್ದೀರಾ ಅಂದ್ರೆ, ಅಥವಾ ಕನ್ನಡ ಸಾಹಿತ್ಯದಲ್ಲಿ ಯಾವುದೋ ಒಂದು ಓದ್ತಿದ್ದೀರಾ ಅಂದ್ರೆ, ಇವತ್ತು ಏನ್ ಓದ್ತೀರಾ ಹಿಂದಿನ ದಿನದ ಒಂದು ಐದು ನಿಮಿಷ ರಿವಿಷನ್ ಮಾಡ್ತಾ ಬನ್ನಿ, ಹೈಲೈಟ್ ಮಾಡ್ಕೊಂತ ಅದನ್ನ ರಿವಿಷನ್ ಮಾಡ್ತಾ ಬನ್ನಿ. ಯಾಕೆಂದ್ರೆ ಹೊಸ ಸಬ್ಜೆಕ್ಟ್ ಕೆಲವರಿಗೆ ಕನ್ನಡ ಸಾಹಿತ್ಯ ಅನ್ನೋದು ಓದೇ ಇಲ್ಲ, ನೀವು ಈಗ ಓದ್ತಿದ್ದೀರಾ. ಈ ತರ ಇರೋವಂಥವ್ರಿಗೆ, ಈಗಾಗಲೇ ಸಾಹಿತ್ಯವನ್ನ ಓದಿರೋರ್ಗೆ ಏನೋ ಕಷ್ಟ ಆಗಲ್ಲ. ನಾವು ಕನ್ನಡ ಸಾಹಿತ್ಯನೇ ಓದಿಲ್ಲ, ಎಸ್ ಎಸ್ ಎಲ್ ಸಿನಲ್ಲೇ ನಾವು ಓದಿರೋದಷ್ಟೇ ಅನ್ನುವಂಥವ್ರು ಏನ್ ಮಾಡಿ, ಒಂದೊಂದು ಟಾಪಿಕ್ ಅನ್ನ ಓದ್ತಾ ಬರ್ತಾ ಸ್ವಲ್ಪ ಹಿಂದಿಂದ ಕೂಡ ರಿವೈಸ್ ಮಾಡ್ತಾ ಬನ್ನಿ. ಎಕ್ಸಾಮ್ಗೆ ಅವಾಗ ತೊಂದರೆ ಆಗಲ್ಲ. ಈಗ ಇಲ್ಲಾಂದ್ರೆ ತುಂಬಾ ಎಕ್ಸಾಮ್ ದಿನ ಗೊಂದಲ ಆಗುತ್ತೆ, ಏನ್ ಓದಿದೀರಾ ಅಂತ ನೆನಪಿದೆ, ಆದ್ರೆ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದು ಅಂತ ಟಿಕ್ ಹಾಕೋದು ನಿಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಓದುವಂಥದ್ದು ನಿರ್ದಿಷ್ಟವಾಗಿರ್ಬೇಕು. ಹಾಗಾಗಿ ನೀವು ಓದ್ತಾ ಬನ್ನಿ, ವರ್ಣಮಾಲೆಯಲ್ಲಿ ಏನು ಸಮಸ್ಯೆ ಇಲ್ಲ, ಮತ್ತೆ ಅದನ್ನು ಓದೋದು ಬೇಡ. ಅದೇ ತರ ಸಂಧಿ ಅನ್ನುವಂಥ ಟಾಪಿಕ್ ಆಯ್ತು. ಅದೇ ರೀತಿ ಸಮಾಸ ಅನ್ನುವಂಥ ಟಾಪಿಕ್ ಟ್ರಿಕ್ಸ್ ಮುಖಾಂತರ ಹೇಗೆ ಸಮಾಸಗಳನ್ನ ನಾವು ನೆನ್ಪಿಟ್ಕೊಳ್ಳುವಂಥದ್ದು ಅಂತ ಹೇಳ್ಕೊಟ್ಟಿದ್ದೀನಿ. ಆ ಸಮಾಸದ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಇನ್ನು ತತ್ಸಮ ತದ್ಭವ ಬಂದ್ರೆ ಅದು ಕೂಡ ಒಂದಷ್ಟು ಅಕ್ಷರಗಳ ಮುಖಾಂತರ ಒಂದಷ್ಟು ಬದಲಾವಣೆಯನ್ನು ಮಾಡುವಂತ ಟ್ರಿಕ್ಸ್ ಅನ್ನ ಹೇಳ್ಕೊಟ್ಟಿದ್ದೀನಿ, ಇದು ಕ್ಲಿಯರ್ ಆಗಿದೆ ಅನ್ಕೋತೀನಿ. ಇನ್ನು ಕೃದಂತ ತದ್ದಿತ ಬಹಳಷ್ಟು ಸಮಸ್ಯೆ ಇತ್ತು. ಹೇಗೆ ನಾವು ಕೃದಂತ ಪದಗಳು ಅಂತ ವಿಭಾಗ ಮಾಡ್ಬೇಕು, ತದ್ದಿತ ಅಂತ ಅದರಲ್ಲಿ ಮೂರು ವಿಧ, ತದ್ದಿದಂತ ನಾಮ, ತದ್ದಿದಂತ ಭಾವನಾಮ, ತದ್ದಿದಂತ ಅವ್ಯಯ, ಇವುಗಳನ್ನ ಹೇಗೆ ಸುಲಭವಾಗಿ ಪತ್ತೆ ಹಚ್ಚಬಹುದು ಅಂತ ಕೂಡ ಹೇಳ್ಕೊಟ್ಟಿದ್ದೀನಿ. ಇದರಲ್ಲೂ ಏನು ಅನುಮಾನ ಇಲ್ಲ ಅನ್ಕೋತೀನಿ. ಇನ್ನು ಅಲಂಕಾರಗಳು ಅಂತ ಬಂದಾಗ ಪ್ರೌಢಶಾಲೆಯಲ್ಲಿರುವಂತ ಅಲಂಕಾರಗಳನ್ನ ನೋಡ್ಕೊಂಡ್ರೆ ಸಾಕಾಗತ್ತೆ. ಉಪಮಾ ಅಲಂಕಾರ ಗುರುತಿಸೋದು ಹೇಗೆ, ರೂಪಕ ಅಲಂಕಾರ, ಅರ್ಥಾಂತರ ನ್ಯಾಸ ಅಲಂಕಾರ, ಶ್ಲೇಷ ಅಲಂಕಾರ, ದೃಷ್ಟಾಂತ ಅಲಂಕಾರ, ಮತ್ತೆ ಈ ರೀತಿಯಾಗಿ ಆರು ಅಲಂಕಾರಗಳನ್ನ ನೋಡ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಛಂದಸ್ಸು ಅಂತ ಬಂದಾಗ ಆ, ಯಾವ್ಯಾವ ಛಂದಸ್ಸಲ್ಲಿ ಎಷ್ಟು ಮಾತ್ರೆಗಳಿದೆ, ಹೇಗೆ ವಿಭಾಗ ವಿಭಾಗವನ್ನ ಮಾಡ್ತೀವಿ, ಅಕ್ಷರಗಣದಲ್ಲಿ ಎಷ್ಟು ವಿಧಗಳಿದೆ, ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಎಷ್ಟು ವಿಧಗಳಿದೆ, ಇದಿಷ್ಟನ್ನ ನೋಡ್ಕೊತಾ ಬಂದ್ರೆ ಸಾಕಾಗುತ್ತೆ. ಇದು ಕೂಡ ಆ ಪ್ರೌಢಶಾಲೆಯ ಪಠ್ಯಪುಸ್ತಕದಿಂದಲೇ ಆರಿಸಿ ಕೊಡುವಂಥದ್ದು. ಆ ಮಟ್ಟದ ಒಂದು ಛಂದಸ್ಸನ್ನ ನೋಡ್ಕೊಂಡ್ರೆ ಸಾಕಾಗುತ್ತೆ. ಆ ಜೊತೆಗೆ ಒಂದ್ ಒಂಚೂರು ಮುಂದುವರೆದಂತೆ ಒಂದಷ್ಟು ಛಂದಸ್ಸಿಗೆ ಸಂಬಂಧಪಟ್ಟಂತ ವ್ಯಾಖ್ಯೆಗಳನ್ನ ನೋಡ್ಕೊಳ್ಳಿ, ಅದಿಷ್ಟು ಸಾಕಾಗುತ್ತೆ. ಇನ್ನು ಅವ್ಯಯ ಅಂತಂದ್ರೆ ಅವ್ಯಯ ಅಂದ್ರೆ ಏನು, ಅದರಲ್ಲಿ ವಿಧಗಳು, ಅದನ್ನ ಕೊಟ್ಟಾಗ ಹೇಗೆ ಗುರುತಿಸ್ಬೇಕು, ಇದನ್ನ ಕೂಡ ಹೇಳ್ಕೊಟ್ಟಿದ್ದೀನಿ. ಅವ್ಯಯದಲ್ಲಿ ಏನು ತೊಂದರೆ ಇಲ್ಲ ಅನ್ಕೋತೀನಿ. ನಂತರ ಬನ್ನಿ ನಾಮಪದ, ಕ್ರಿಯಾಪದ. ನಾಮಪದದ ವಿಧಗಳನ್ನ ಮಾಡಲಾಗಿದೆ, ಕ್ರಿಯಾಪದದ ವಿಧಗಳನ್ನ ಮಾಡಲಾಗಿದೆ. ನಂತರ ಅದೇ ರೀತಿಯಾಗಿ ಕರ್ತರಿ ಕರ್ಮಣಿ ಪ್ರಯೋಗ ಇರ್ಬೋದು, ಕಾಲದ ಬಗ್ಗೆ ಇರ್ಬೋದು, ಲೇಖನ ಚಿಹ್ನೆಯ ಬಗ್ಗೆ ಇರ್ಬೋದು, ಇನ್ನೂ ಬಹಳಷ್ಟು ವ್ಯಾಕರಣಾಂಶಗಳನ್ನ ನಾನು ಈಗಾಗಲೇ ಮುಗಿಸ್ಕೊಟ್ಟಿದ್ದೀನಿ. ಯಾರು ತರಗತಿಗಳನ್ನ ನೋಡಿಲ್ಲ ಖಂಡಿತ ನೋಡಿ. ಆ ವಿಡಿಯೋಸ್ಗೆ ಹೋದ್ರೆ ಪ್ರತಿಯೊಂದು ವಿಡಿಯೋಸ್ ಐನೂರ ಮೂವತ್ತಕ್ಕೂ ಹೆಚ್ಚು ವಿಡಿಯೋಸ್ ಇದೆ. ಅದರಲ್ಲಿ ವ್ಯಾಕರಣಾಂಶಗಳನ್ನ ನೀವು ನೇರವಾಗಿ ಟೈಪ್ ಮಾಡಿದ್ರೆ ಅದೇ ತರಗತಿ ನಿಮ್ಗೆ ಬರ್ತಾ ಹೋಗುತ್ತೆ. ಒಂದೊಂದು ಟಾಪಿಕ್ ಸಂಬಂಧಪಟ್ಟಂತೆ ಎರಡು ಮೂರು ವಿಡಿಯೋಗಳು ಅಥವಾ ನಾಲ್ಕು ವಿಡಿಯೋಗಳು ನಿಮ್ಗೆ ಲಭ್ಯ ಇದೆ. ಅಷ್ಟನ್ನ ಓದ್ತಾ ಹೋದ್ರೆ ನೀವು ಇಷ್ಟರಲ್ಲಿ ಶೇಕಡ ತೊಂಬತ್ತು ಭಾಗ ಪೂರ್ಣಗೊಳಿಸ್ತೀರ. ಜಸ್ಟ್ ಒಂದೊಂದು ವಿಡಿಯೋ ಹತ್ತು ನಿಮಿಷ ಹದಿನೈದು ನಿಮಿಷ ಇದೆ. ಒಂದೊಂದು ವಿಡಿಯೋ ನೋಡಿದಾಗ ನಿಮಗೆ ಸರಳ ಸುಲಭ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವ್ದೋ ಒಂದು ಗೊತ್ತಿಲ್ಲದಲೇ ಇರೋ ವಿಷಯ ಓದ್ ಓದ್ಬೇಕಾದ್ರೆ ನಾವು ಸುಲಭದಿಂದ ಹೋಗ್ಬೇಕಾಗತ್ತೆ. ಹಾಗಾಗಿ ಸರಳವಾಗಿ ಸುಲಭವಾಗಿ ಓದ್ತಾ ಹೋಗಿ. ನಂತರ ಬರೋಣ ಭಾಷೆಗೆ. ಭಾಷೆಯಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಬಹುದು ಅಂತಂದ್ರೆ ಸಮಾನಾರ್ಥಕ ಪದಗಳು ಜೊತೆಗೆ ಪದಗಳ ಅರ್ಥ. ನಾನೀಗ ಹೇಳ್ತಾ ಬರ್ತೀನಿ ಒಂದೊಂದೇ ಯಾವುದು ಅಂತ.
ನಿಮಗೆ ಎಲ್ಲ ಪರೀಕ್ಷೆಗೂ ಅನುಕೂಲವಾಗುವಂತೆ ಸಾಮಾನ್ಯ ಕನ್ನಡ ಪುಸ್ತಕ ಈಗ ಲಭ್ಯವಿದೆ. ಇದರ ಮಾಹಿತಿ ಬೇಕಿದ್ದಲ್ಲಿ ನೀವು ಈ ನಂಬರ್ಗೆ ಕರೆ ಮಾಡಬಹುದು. ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು. ಮತ್ತೊಮ್ಮೆ ಹೇಳ್ತೇನೆ, ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು.
ನಂತರ ಭಾಷೆಗೆ ಸಂಬಂಧಿಸಿದಂತೆ, ಭಾಷೆ ಅಂದಾಗ ನಮ್ಮ ಭಾಷೆಯ ಹಿಡಿತ ಹೇಗಿದೆ ಅಂತ ನಮ್ಮ ಸಾಮರ್ಥ್ಯವನ್ನ ಇಲ್ಲಿ ಪರೀಕ್ಷೆ ಮಾಡಲಾಗುತ್ತೆ. ಇಲ್ಲಿ ಪದಗಳ ಅರ್ಥ, ಈ ಪದಗಳ ಅರ್ಥಕ್ಕೆ ಏನ್ ಓದ್ಬೇಕು ಅಂತ ಬಹಳಷ್ಟು ಕರೆ ಮಾಡಿ ನೀವು ನನ್ನ ಕೇಳಿದ್ರಿ, ಯಾವ್ದಾದ್ರು ಪುಸ್ತಕ ಓದಿದ್ರೆ ಸಾಕಾಗತ್ತ ಅಂತ. ಈ ಪದಗಳ ಅರ್ಥನ ಯಾವ ಪುಸ್ತಕದಿಂದ ತಗೊಂಡ್ ಪ್ರಶ್ನೆ ಮಾಡ್ತಾರೆ ಅಂತ ಖಂಡಿತ ಯಾರಿಗೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದೊಂದ್ಸತಿ ಕನ್ನಡ ಸಾಹಿತ್ಯ ಪರಿಷತ್ತು ನಿಘಂಟಿಂದ ತಗೊಂತಾರೆ, ಒಂದೊಂದ್ಸತಿ ಪ್ರೌಢಶಾಲಾ ಪಠ್ಯ ಪುಸ್ತಕದಿಂದ ತಗೊಂತಾರೆ, ಒಂದ್ಸತಿ ಪ್ರಥಮ ಮತ್ತೆ ದ್ವಿತೀಯ ಪಿ ಯು ಸಿ ಪಠ್ಯ ಪುಸ್ತಕದಿಂದ ತಗೊಂತಾರೆ. ಎಲ್ಲಿ ತಗೋತಾರೆ ಹೇಳಕ್ ಬರಲ್ಲ. ಹಾಗಾಗಿ ನಾವು ಸಮಾನಾರ್ಥಕ ಪದ ಮತ್ತೆ ಪದಗಳ ಅರ್ಥವನ್ನ ನಾವು ಹುಡುಕ್ಬೇಕು ಅಂತಂದ್ರೆ ಪಠ್ಯ ಪುಸ್ತಕಗಳು, ಪ್ರೌಢಶಾಲೆಯ ಪಠ್ಯ ಪುಸ್ತಕಗಳು, ಪ್ರಥಮ ಮತ್ತೆ ದ್ವಿತೀಯ ಪಿ ಯು ಸಿ ಪಠ್ಯ ಪುಸ್ತಕ, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ನಿಘಂಟು. ನಿಘಂಟು ನಿಘಂಟೆ ಓದ್ಬೇಕಾ ಮೇಡಮ್ ಅಂದ್ರೆ ನಿಘಂಟು ನಿಘಂಟೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದ್ರಲ್ಲಿ ನಿಮ್ಗೆ ಗೊತ್ತಾಗತ್ತೆ ಯಾವ್ದು ಕೊಡ್ಬೋದು ಅಂತ ಅನ್ಸುತ್ತೋ ಅದನ್ನ ಗುರ್ತು ಮಾಡ್ಕೊಂತ ಓದ್ತಾ ಬನ್ನಿ. ಒಂದು ನಾನ್ನೂರಿಂದ ಐನೂರು ಪದಗಳನ್ನ ಓದ್ತಾ ಬನ್ನಿ, ಅದ್ರಲ್ಲಿ ಕವರ್ ಆಗುತ್ತೆ ಅಂತ ಅನ್ಕೊಂತೀನಿ. ಅದಿಷ್ಟು ಕೂಡ ಓದ್ತಾ ಬನ್ನಿ, ಯಾಕಂದ್ರೆ ಪುಸ್ತಕದಲ್ಲಿ ಇಡೀ ಇಡೀ ಡಿಕ್ಷನರಿನೇ ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಡಿಕ್ಷನರಿಯಲ್ಲಿ ನೀವು ಈ ಪದಗಳ ಅರ್ಥ ಮತ್ತೆ ಸಮಾನಾರ್ಥಕ ಪದಗಳನ್ನ ಓದ್ತಾ ಬನ್ನಿ, ಪಠ್ಯ ಪುಸ್ತಕದಲ್ಲಿ ಓದ್ತಾ ಬನ್ನಿ. ಇದು ನಿಮ್ಗೆ ಯಾವಾಗ್ಲೂ ಕೂಡ ಸಮಸ್ಯೆ ಅಂತ ಅನ್ಸುತ್ತೆ. ಆದ್ರೆ ಪರೀಕ್ಷಾ ಸಮಯದಲ್ಲಿ ಸ್ವಲ್ಪ ಯೋಚನೆ ಮಾಡಿದ್ರೆ ಆ ಪದಗಳಿಗೆ ಒಂದಷ್ಟು ವಾಕ್ಯವನ್ನ ರಚನೆ ಮಾಡ್ಕೊಂಡ್ರೆ ನಿಮ್ಗೆ ಆ ಪದಗಳ ಅರ್ಥ ಹೊಳೆಯುತ್ತೆ ಅಂತ ಅನ್ಕೋತೀನಿ. ಇದಿಷ್ಟು ಆಯ್ತು. ಇನ್ನು ವಿರುದ್ಧ ಪದಕ್ಕೆ ಬಂದ್ರೆ ಈಗಾಗಲೇ ಕೂಡ ನಾನು ತರಗತಿ ಮಾಡಿದೀನಿ. ನುಡಿಗಟ್ಟು, ದ್ವಿರುಕ್ತಿ, ಅನುಕರಣ ಪದ, ಈ ಮೂರಕ್ಕೂ ಏನ್ ವ್ಯತ್ಯಾಸ, ಹೇಗೆ ಪತ್ತೆ ಹಚ್ಚಬೇಕು ಅನ್ನೋದನ್ನು ಕೂಡ ಹೇಳಿದೀನಿ. ಇನ್ನು ಅನ್ಯ ದೇಶೀಯ ಪದ, ಇದ್ರ ಬಗ್ಗೆ ಒಂದು ಪದ್ಯವನ್ನ ಹೇಳ್ಕೊಳ್ಳಾಗಿದೆ, ಜೊತೆಗೆ ಅನ್ಯ ದೇಶೀಯ ಪದಗಳ ಪಟ್ಟಿಯನ್ನು ನಾನು ಕೊಟ್ಟಿದ್ದೀನಿ. ಇನ್ನು ಇಂಗ್ಲಿಷ್ ಪದಕ್ಕೆ ಕನ್ನಡದ ಸಂವಾದಿ ಪದ ಕೇಳ್ತಾರೆ. ಒಂದು ವಾಕ್ಯವನ್ನ ಕೊಟ್ಟು ಯಾವ್ದೋ ಒಂದು ಇಂಗ್ಲಿಷ್ ಪದಕ್ಕೆ ಕನ್ನಡದಲ್ಲೇ ಏನನ್ನ ನಾವು ಬಳಸ್ತೀವಿ ಅಂತ ಕೇಳ್ತಾರೆ, ಅದನ್ನ ನೋಡ್ಕೊಳ್ಳುವಂಥದ್ದು. ಮತ್ತೆ ಪಿ ಕ್ಯೂ ಆರ್ ಎಸ್ ಪದಗಳನ್ನ ಅದ್ಲು ಬದಲು ಮಾಡಿರ್ತಾರೆ ಅಥವಾ ವಾಕ್ಯಗಳನ್ನ ಅದ್ಲು ಬದಲು ಮಾಡ್ತಾರೆ. ಇದಕ್ಕೂ ಕೂಡ ಟ್ರಿಕ್ಸ್ ಹೇಳ್ಕೊಟ್ಟಿದ್ದೀನಿ. ಪಿ ಕ್ಯೂ ಆರ್ ಎಸ್ ಎರಡು ವಿಡಿಯೋಗಳಿದೆ, ವೀಕ್ಷಿಸ್ಬೋದು. ನಂತರ ಬನ್ನಿ ವ್ಯಾಕರಣ ದೋಷ, ಅಕ್ಷರ ದೋಷ, ಶುದ್ಧ ರೂಪ, ಅದನ್ನ ಗುರುತಿಸೋದಕ್ಕೆ ಕೇಳ್ತಾರೆ. ಇದು ಒಂದು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಭಾಷೆ ಮೇಲೆ ಹಿಡಿತಾ ಬರುವಂಥದ್ದಲ್ಲ. ಭಾಷೆಯನ್ನ ಪ್ರತಿನಿತ್ಯ ಬಳಸ್ತಾ, ನೀವು ಪತ್ರಿಕೆಗಳನ್ನ ಓದ್ತಾ, ಮ್ಯಾಗಝೈನ್ಗಳನ್ನ ಓದ್ತಾ, ಪುಸ್ತಕಗಳನ್ನ ಓದ್ತಾ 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 ಇಂತಹ ಪ್ರಶ್ನೆಗಳಿಗೆ ಉತ್ತರಿಸ್ಬೋದು.
ವ್ಯಾಕರಣ ದೋಷ ಎಲ್ಲಿದೆ ಅಥವಾ ವಾಕ್ಯಗಳ ದೋಷ ಎಲ್ಲಿದೆ, ಇದಕ್ಕೂ ಕೂಡ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ. ಹೇಗೆ ಪತ್ತೆ ಹಚ್ಚಬೇಕು, ಒಂದು ಶಕಾರ ಸಕಾರವನ್ನ ಕೊಟ್ಟಾಗ, ಮಹಾಪ್ರಾಣ ಅಲ್ಪಪ್ರಾಣವನ್ನ ಕೊಟ್ಟಾಗ ಯಾವ ರೀತಿಯ ಬದಲಾವಣೆ ಮಾಡ್ಕೊಡ್ತಾರೆ, ಹೇಗೆ ಪತ್ತೆ ಹಚ್ಚಬೇಕು, ಇವುಗಳನ್ನು ಕೂಡ ವಿಡಿಯೋ ಮುಖಾಂತರ ತಿಳಿಸಲಾಗಿದೆ. ಜೊತೆಗೆ ಗಾದೆ, ಗಾದೆಯನ್ನ ಎರಡು ರೀತಿ ಕೊಡ್ತಾರೆ. ಗಾದೆಗೆ ಇದು ಏನನ್ನ ಸೂಚಿಸುತ್ತೆ ಅಂತ ಕೇಳ್ತಾರೆ, ಅಥವಾ ಗಾದೆಯನ್ನ ಪೂರ್ಣಗೊಳಿಸಿ ಅಂತ ಕೇಳ್ತಾರೆ. ಒಟ್ಟಾರೆ ಒಂದು ಗಾದೆಯನ್ನ ಕೊಟ್ಟು ಏನನ್ನ ಸೂಚಿಸುತ್ತೆ, ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಈ ಈ ಗಾದೆ ಏನನ್ನ ಸೂಚಿಸುತ್ತದೆ ಅಂತ ಕೇಳ್ಬೋದು. ಅಥವಾ ಆಕಳು ಕಪ್ಪಾದರೆ ಡ್ಯಾಶ್, ಈ ರೀತಿಯಾಗೂ ಕೂಡ ಕೇಳ್ಬೋದು. ಒಗಟು ಕೂಡ ಅಷ್ಟೇ, ಒಗಟನ್ನ ಕೊಟ್ಟು ಅದನ್ನ ಬಿಡಿಸೋದು ಕೂಡ ಕೇಳ್ಬೋದು. ಇವೆಲ್ಲವನ್ನು ಕೂಡ ನಿಮ್ಮ ಭಾಷೆಯ ಒಂದು ಪ್ರಬುದ್ಧತೆ ಹೇಗಿದೆ ಅಂತ ಪರೀಕ್ಷೆ ಮಾಡೋದಕ್ಕೆ ಕೇಳಲಾಗುತ್ತೆ. ಜೊತೆಗೆ ನುಡಿಗಟ್ಟುಗಳನ್ನ ಕೊಟ್ಟು ಅದರ ಅರ್ಥ ಏನು, ಕಾಲಿಗೆ ಬುದ್ಧಿ ಹೇಳಿರ್ಬೋದು, ಈ ರೀತಿಯಂತಹ ಒಂದಷ್ಟು ನುಡಿಗಳನ್ನ ಇಷ್ಟು ಸರಳವಾಗಿ ಕೇಳಲ್ಲ, ಸ್ವಲ್ಪ ಕಷ್ಟ ಕೇಳ್ತಾರೆ. ಈ ನುಡಿಗಟ್ಟುಗಳನ್ನ ನಮ್ಗೆ ಅರ್ಥ ಸಿಗ್ಬೇಕು ಅಂತಂದ್ರೆ ಅದನ್ನ ವಾಕ್ಯ ರೂಪದಲ್ಲಿ ನೀವು ಪ್ರಯೋಗ ಮಾಡಿ ನೋಡಿ, ಅವಾಗ ನಿಮಗೆ ನುಡಿಗಟ್ಟುಗಳಿಗೆ ಅರ್ಥ ಗೊತ್ತಾಗ್ತಾ ಹೋಗುತ್ತೆ. ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಹಾಗಾಗಿ ಸರಳವಾಗಿ ಓದ್ತಾ ಬನ್ನಿ. ಇದು ಎಲ್ಲೂ ಕೂಡ ಕಂಟೆಂಟ್ ಇದೆ ಅಂತ ಇಷ್ಟೇ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬೇರೆ ಸಬ್ಜೆಕ್ಟ್ ಆದ್ರೆ ಇದಿಷ್ಟೇ, ಹಿಸ್ಟ್ರಿ ಅಂದ್ರೆ ಇಷ್ಟೇ ಓದಿ ಅಂತ ಹೇಳ್ಬೋದು, ಆಯ್ತಾ? ಅದರಲ್ಲಿ ಪೂರ್ತಿ ನಾವು ಪರಿಪೂರ್ಣವಾಗಿ ಇಷ್ಟೇ ಕೊಡ್ಬೋದು, ಇದನ್ನೇ ಕೊಡ್ಬೋದು ಅಂತ ನಾವು ಹೇಳ್ಬೋದು. ಆದ್ರೆ ಭಾಷೆನಲ್ಲಿ ಇಂಗ್ಲಿಷ್ ಏನಿದೆ, ಇಂಗ್ಲಿಷ್ ಗ್ರಾಮರ್ ಏನಿದೆ, ಕನ್ನಡ ಗ್ರಾಮರ್ ಏನಿದೆ, ಕನ್ನಡ ಇವೆಲ್ಲವನ್ನ ಕೂಡ ಇದೇ ಕೊಡ್ತಾರೆ ಇಷ್ಟೇ ಕೊಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಭಾಷೆ ಅನ್ನೋದು ನಿರಂತರವಾಗಿರೋದ್ರಿಂದ ಎಲ್ಲವನ್ನು ಕೂಡ ನಾವು ಜೊತೆಗೆ ಸೇರಿಸ್ತಾ ಓದ್ತಾ ಬರ್ಬೇಕಾಗುತ್ತೆ. ನಾವ್ ಏನೇ ಓದಿದ್ರು ಪರೀಕ್ಷೆಯ ಸಮಯದ ದಿನ ನಮ್ಗೆ ಏನ್ ಹೊಳೆಯುತ್ತೆ ಅದು ತುಂಬಾ ಮುಖ್ಯ. ಅದು ತುಂಬಾ ಚೆನ್ನಾಗಿ ನಮ್ಗೆ ನಿರ್ದಿಷ್ಟವಾಗಿ ಹೇಗೆ ನಾವು ಉತ್ತರವನ್ನು ಹುಡುಕ್ಬೋದು ಅಂದ್ರೆ ಇಷ್ಟು ದಿನಗಳ ಅಭ್ಯಾಸದಿಂದ ನಿಮ್ಗದು ಸಾಧ್ಯ ಆಗುತ್ತೆ. ಈ ಭಾಷೆ ಅನ್ನೋದು ದಿನ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡ್ಬೇಕಾಗತ್ತೆ. ಇನ್ನು ಸಾಹಿತ್ಯಕ್ಕೆ ಬರೋಣ. ನಿಮ್ಗೆಲ್ರಿಗೂ ಕೂಡ ತೊಡಕು ಉಂಟು ಮಾಡ್ತಿರೋದಿಲ್ಲೇ. ಎಷ್ಟು ಅಂತ ಕವಿಗಳನ್ನ ಓದೋಣ, ಎಷ್ಟು ಅಂತ ಕೃತಿಗಳನ್ನ ಓದೋಣ, ಹೇಗೆ ನೆನ್ಪಿಟ್ಕೊಳ್ಳೋಣ ಅನ್ನುವಂಥದ್ದು. ಈಗಿರುವಂತಹ ಸಮಯದಲ್ಲೇ, ಈಗಿರುವಂತಹ ಒಂದು ದಿನಗಳಲ್ಲೇ ನಾವು ಅದನ್ನ ಓದ್ಲೇಬೇಕಾಗಿದೆ. ಈಗಾಗಲೇ ಓದಿರೋದನ್ನ ಹೇಗೆ ನೆನ್ಪಿಟ್ಕೊಳ್ಳೋದು, ಹೇಗೆ ಓದ್ತಾ ಬರೋದು ನೋಡೋಣ. ಇನ್ನು ಸಾಹಿತ್ಯ ಅಂತ ಬಂದಾಗ ನಾವು ತುಂಬಾ ವಿಶಾಲವಾದಂತ ಒಂದು ವಿಷಯ ಅದು. ಹಾಗಾಗಿ ನಮಗೆ ಎಷ್ಟು ಬೇಕು ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಅಷ್ಟನ್ನ ಮುಖ್ಯವಾದಂತಹ ಅಂಶಗಳನ್ನ ನಾವು ಓದ್ತಾ ಹೋಗೋಣ. ನಮ್ಮ ಶಾಸನ ಅಂತ ಅಂದಾಗ ಪ್ರಮುಖವಾದ ಶಾಸನಗಳನ್ನ ಓದಿ, ಆ ಶಾಸನ ಯಾವುದರ ಮೇಲೆ ಬೆಳಕನ್ನ ಚೆಲ್ಲುತ್ತೆ ಓದಿ, ಎಷ್ಟರಲ್ಲಿ ಸ್ಥಾಪನೆ ಆಗಿದೆ ಓದಿ, ಬರೆದೋರು ಯಾರು ಓದಿ, ಈ ತರದ ಒಂದಷ್ಟು ಅಂಶಗಳನ್ನ ಪಟ್ಟಿ ಮಾಡ್ಕೊಂಡು ಓದಿ. ನಂತರ ಬರೋಣ, ಇದನ್ನಾಗ್ಲೇ ನಾನು ಇತಿಹಾಸದಲ್ಲಿ ನೀವು ಓದಿದ್ದೀರಾ ಅಂತ ಭಾವಿಸ್ತೀನಿ. ಹಳೆಗನ್ನಡ ಸಾಹಿತ್ಯಕ್ಕೆ ಬಂದಾಗ ಚಂಪು ಸಾಹಿತ್ಯದಲ್ಲಿ ಬರುವಂತಹ ಪ್ರಮುಖ ಕವಿಗಳನ್ನ ಓದಿ, ಪಂಪ, ರನ್ನ, ಪೊನ್ನ ಈ ರೀತಿ ನಾನು ಈಗಾಗಲೇ ತರಗತಿ ಮಾಡಿದ್ದೀನಿ. ನಾಗಚಂದ್ರ, ಎಲ್ಲರನ್ನೂ ಕೂಡ ಓದ್ತಾ ಬನ್ನಿ, ಅವರ ಕೃತಿಗಳನ್ನ ಓದ್ತಾ ಬನ್ನಿ, ಯಾವ ಒಂದು ಛಂದಸ್ಸಿನಲ್ಲಿದೆ ಕೇಳ್ತಾರೆ ಅದನ್ನ ಓದ್ತಾ ಬನ್ನಿ, ಪ್ರಮುಖ ಸಾಲುಗಳನ್ನು ಓದ್ತಾ ಬನ್ನಿ. ಹಳೆಗನ್ನಡಕ್ಕೆ ಸಂಬಂಧಿಸಿದಂತೆ ನೀವು ಏನನ್ನ ಓದ್ಬೇಕು ಅಂತಂದ್ರೆ ಕವಿ, ಆತ ರಚನೆ ಮಾಡಿದಂಥ ಕೃತಿ, ಆತನಿಗಿದ್ದಂತಹ ಬಿರುದು, ಕೃತಿಯಲ್ಲಿ ಬರುವಂತಹ ಪ್ರಮುಖ ಸಾಲುಗಳು, ಅವರಿಗೆ ರಾಜಾಶ್ರಯವನ್ನ ನೀಡಿದ್ದವರು ಯಾರ್ಯಾರು, ಇಷ್ಟನ್ನ ಓದ್ತಾ ಬಂದ್ರೆ ಸಾಕಾಗುತ್ತೆ. ಜೊತೆಗೆ ಆ ಕೃತಿ ಯಾವ ಛಂದಸ್ಸಿನಲ್ಲಿದೆ, ಉದಾಹರಣೆಗೆ ಕುಮಾರವ್ಯಾಸ ಭಾರತ ಯಾವ ಛಂದಸ್ಸಿನಲ್ಲಿದೆ ಅಂತ ಕೇಳಬಹುದು. ಈ ರೀತಿಯಾದ ಪ್ರಮುಖವಾದಂತಹ ಅಂಶಗಳನ್ನ ನೀವು ಗುರುತು ಮಾಡ್ಕೊಂಡ್ಬಂದು ಸುಮಾರು ಒಂದು ಮುನ್ನೂರು ನಾನ್ನೂರು ಪ್ರಮುಖವಾದಂತಹ ಅಂಶಗಳನ್ನಾದ್ರೂ ಕೂಡ ಈ ಹಳೆಗನ್ನಡದಲ್ಲಿ ಪ್ರಮುಖವಾಗಿದ್ದು ಅಂತ ಅನ್ಸಿದ್ದು ನಾನು ಹೇಳೋದು ಅಂಥದ್ದು ಈ ಪಂಪ. ಪಂಪನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಂಶಗಳನ್ನ ನಿಮ್ಮ ಪರೀಕ್ಷೆ ಕೇಳಬಹುದಾದಂಥ ಒಂದಷ್ಟು ಅಂಶಗಳನ್ನ ಪಟ್ಟಿ ಮಾಡ್ಕೊತ ಬನ್ನಿ. ಒಂದು ನಲ್ವತ್ತರಿಂದ ಐವತ್ತು ಅಂಶಗಳು ಈ ರೀತಿಯಾಗಿ ಪ್ರತಿ ಕವಿಯೂ ಕೂಡ ಒಂದು ಇಪ್ಪತ್ತರಿಂದ ಮೂವತ್ತು, ಹೆಚ್ಚಿನ ಒಂದು ಅಗತ್ಯ ಇದ್ರೆ ಐವತ್ತು, ಈ ರೀತಿಯಾದಂಥ ಒಂದಷ್ಟು ಅಂಶಗಳನ್ನ ಓದ್ತಾ ಬನ್ನಿ. ಆ ಹಳೆಗನ್ನಡಕ್ಕೆ ಏನಿಲ್ಲ ಅಂತಂದ್ರೆ ನೀವು ಮೂರು ನಾಲ್ಕು ದಿನಗಳಾದ್ರೂ ಇಂಪಾರ್ಟೆಂಟ್ ಓದ್ತೀನಿ ಅಂತಂದ್ರೆ, ಬರೀ ಹೈಲೈಟ್ಸ್ ಓದ್ತೀನಿ ಅಂದ್ರೂ ಕೂಡ ನಿಮ್ಗೆ ಮೂರಿಂದ ನಾಲ್ಕು ದಿನಗಳು ಬೇಕು. ಇಷ್ಟನ್ನೇ ಓದ್ತಾ ಬರ್ಬೇಕು ನೀವು. ಪಂಪ ಆತನ ಒಂದು ಆ, ಮಾಹಿತಿ ಎಲ್ಲಿ ಸಿಗುತ್ತೆ, ಯಾವ ಶಾಸನದಲ್ಲಿ ಸಿಗುತ್ತೆ, ಆತನ ಪ್ರಮುಖ ಕೃತಿಗಳು, ಪ್ರಮುಖ ಅಲ್ಲ ಕೃತಿಗಳು, ಪ್ರಮುಖ ಸಾಲುಗಳು, ಆಶ್ರಯ ನೀಡಿದ್ದವ್ರು ಯಾರು, ಈ ರೀತಿಯಾಗಿ ಒಂದಷ್ಟು ಪಾಯಿಂಟ್ಸ್ ಅನ್ನ ಮಾಡ್ಕೊಂತ ಬರ್ಬೇಕು. ನಂತರ ಅದೇ ರೀತಿಯಾಗಿ ನಡುಗನ್ನಡ ಸಾಹಿತ್ಯಕ್ಕೂ ಬರ್ಬೇಕು. ಅಲ್ಲಿ ಬರುವಂತಹ ಪ್ರಮುಖ ಕವಿಗಳು ಈ ರೀತಿಯಾಗಿ ಹೇಗೆ ಹಳೆಗನ್ನಡ ಓದಿದ್ರು ಅದೇ ರೀತಿಯಾಗಿ ನಡುಗನ್ನಡ ಕೂಡ, ಇದಕ್ಕೂ ಕೂಡ ಆ ಕಡಿಮೆ ಅಂದ್ರೆ ಮೂರು ದಿನನಾದ್ರೂ ನಾನು ಹೇಳ್ತಾ ಇರೋದು ರಿವಿಷನ್ ಮಾಡೋಕ್ಕೆ, ಪೂರ್ತಿ ಓದೋದಕ್ಕೆಲ್ಲ ಹೇಳ್ತಾ ಇರೋದು. ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಒಂದು ಪುನರಾವರ್ತನೆ ಮಾಡೋದಕ್ಕೆ ಪ್ರಮುಖವಾದ ಇಂಪಾರ್ಟೆಂಟ್ ಓದೋದಕ್ಕೆ ಮೂರು ದಿನನಾದ್ರೂ ಬೇಕಾಗುತ್ತೆ. ಹಾಗಾಗಿ ವ್ಯಾಕರಣಾಂಶವನ್ನ ಕಡಿಮೆ ಮಾಡ್ಕೊಳ್ಳಿ. ಈಗಾಗಲೇ ನೀವು ಕಲ್ತಿದ್ದೀರಾ, ಸಾಹಿತ್ಯಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಬನ್ನಿ. ಅದೇ ತರ ಹೊಸಗನ್ನಡ, ಹೊಸಗನ್ನಡದಲ್ಲಿ ಪ್ರಮುಖವಾದಂಥ ಕವಿಗಳನ್ನು ಓದಿ, ಪ್ರೌಢಶಾಲೆಯ ಪುಸ್ತಕಗಳನ್ನ ಓದಿ, ನಂತರ ಪ್ರಮುಖವಾದ ಕವಿಗಳ ಜೊತೆಗೆ ಇತ್ತೀಚೆಗೆ ಒಂದು ಹೆಸರನ್ನ ಪಡ್ಕೊಂಡಿರುವಂತಹ ಕೃತಿ ಯಾವ್ದಾದ್ರೂ ಇದ್ರೆ, ಈ ವರ್ಷ ಬಂದಿರುವಂತಹ ಪ್ರಶಸ್ತಿಗಳು, ಕೇಂದ್ರ, ಪಂಪ, ಇವುಗಳ ಮೇಲೆ ನಾವು ಓದ್ಲೇಬೇಕಾಗತ್ತೆ. ಜೊತೆಗೆ ವಿವಾದಕ್ಕೆ ಗುರಿಯಾಗುವಂತಹ ಯಾವುದೋ ಒಂದು ಕೃತಿ ಇದ್ರೆ, ಅಥವಾ ಇತ್ತೀಚೆಗೆ ಬಂದ ಯಾರೋ ಒಬ್ರು ಪ್ರಸಿದ್ಧ ಲೇಖಕರಿದ್ರೆ ಅವರು ಅವರ ಕೃತಿಗಳನ್ನ ಓದ್ತಾ ಬನ್ನಿ. ಜೊತೆಗೆ ಆ ಸಾಹಿತ್ಯ ಯಾವ ಪ್ರಕಾರದಲ್ಲಿದೆ, ಕಾದಂಬರಿನ, ಕಾವ್ಯನ, ನಾಟಕನ, ಇದನ್ನ ಓದ್ತಾ ಬನ್ನಿ. ಮೊನ್ನೆ ಕೊಟ್ಟಿರುವಂತಹ ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದಷ್ಟು ಕೀ ಆನ್ಸರ್ ತಪ್ಪಾಗಿದೆ, ಅದನ್ನ ಕೂಡ ಕಮೆಂಟ್ ಮಾಡಿದ್ರಿ. ಆದ್ರೆ ಅದನ್ನ ಸರಿಪಡಿಸ್ತಾರೆ. ಯಾಕೆಂದ್ರೆ ಅನುಕರಣ ಪದ ಅನ್ನೋದನ್ನ ದ್ವಿರುಕ್ತಿ ಅಂತ ಕೊಟ್ಟಿರ್ಬೋದು, ಈ ರೀತಿಯ ಒಂದಷ್ಟು ತಪ್ಪುಗಳನ್ನ ಕೊಡ್ಲಾಗಿದೆ, ಅದನ್ನ ಸರಿಪಡಿಸ್ತಾರೆ. ರಿವೈಸ್ಡ್ ಕೀ ಆನ್ಸರ್ಲಿ ಅದನ್ನ ಸರಿ ಮಾಡ್ತಾರೆ. ಹೊಸಗನ್ನಡ ಸಾಹಿತ್ಯಕ್ಕೆ ಬಂದಾಗ ಇಷ್ಟನ್ನ ನೀವು ಪ್ರಮುಖವಾಗಿ ಓದ್ತಾ ಬನ್ನಿ. ಪ್ರಮುಖವಾಗಿ ಆ ಹೊಸಗನ್ನಡದಲ್ಲಿ ನಾವು ಹಲವಾರು ಒಂದು ಕಾಲಘಟ್ಟಗಳನ್ನ ನೋಡ್ತೀವಿ. ನವೋದಯ, ನವ್ಯ, ಪ್ರಗತಿಶೀಲ, ದಲಿತ, ಸ್ತ್ರೀವಾದಿ, ಈ ಒಂದು ಘಟ್ಟದಲ್ಲಿ ಬರುವಂತಹ ಪ್ರಮುಖ ಲೇಖಕರು ಅವರ ಕೃತಿಗಳನ್ನ ನಾವು ನೋಡ್ಬೇಕು. ಜೊತೆಗೆ ಆ ಕೇಂದ್ರ ಸಾಹಿತ್ಯ, ಪಂಪ ಪ್ರಶಸ್ತಿ, ಈ ರೀತಿಯ ಒಂದು ಪ್ರಮುಖವಾದಂತಹ ಪ್ರಶಸ್ತಿಗಳನ್ನು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ಜೊತೆಗೆ ಹೊಸಗನ್ನಡ ಅಂತ ಬಂದಾಗ ನಮಗೆ ಹಳೆಗನ್ನಡದಲ್ಲಿ ಬಿರುದುಗಳಿರುತ್ತೆ, ಅದೇ ತರ ಹೊಸಗನ್ನಡದಲ್ಲಿ ಆ ಸಾಹಿತಿಗಳಿಗೆ ಆ ಒಂದು ಕಾವ್ಯನಾಮವನ್ನು ಕೂಡ ನಾವು ಓದ್ತಾ ಬರ್ಬೇಕು. ಜೊತೆಗೆ ಆತ್ಮಕಥೆಗಳು, ಅವರ ಆತ್ಮಕಥೆಗಳು, ಪ್ರವಾಸ ಸಾಹಿತ್ಯ, ಆ ನಾಟಕ, ಕಾದಂಬರಿ, ಈ ರೀತಿಯಾಗಿ ವಿವಿಧ ಪ್ರಕಾರಗಳನ್ನ ನಾನು ಈಗಾಗಲೇ ಹೇಳಿದ್ದೀನಿ, ಅದನ್ನು ಕೂಡ ಓದ್ತಾ ಬರ್ಬೇಕು. ಜೊತೆಗೆ ಇದೆಲ್ಲ ಆದ ನಂತರ ಜನಪದ ಸಾಹಿತ್ಯ, ಜನಪದ ಸಾಹಿತ್ಯದ ಪ್ರಮುಖ ಕೃತಿಗಳನ್ನಾದ್ರೂ ನೀವು ಓದ್ಬೇಕು, ಅದನ್ನ ರಚನೆ ಮಾಡಿದಂಥವ್ರು. ಜೊತೆಗೆ ಆ ಪ್ರಮುಖ ನೃತ್ಯಗಳು, ಜನಪದದಲ್ಲಿ ಬರುವಂತ ಪ್ರಮುಖ ನೃತ್ಯಗಳು, ಅದರಲ್ಲಿ ಬರುವಂತ ವಿಶೇಷತೆ, ಇವುಗಳನ್ನು ಕೂಡ ಓದ್ತಾ ಬನ್ನಿ. ನಾವು ಹೇಳಕ್ಕಾಗಲ್ಲ ಯಾವ ರೀತಿ ಪ್ರಶ್ನೆಯನ್ನ ಕೊಡ್ತಾರೆ ಅಂತ. ನಮ್ಗೆ ಏನೇನೆಲ್ಲ ಆಗುತ್ತೋ ಅದಷ್ಟನ್ನು ಕೂಡ ನಾವು ಓದ್ತಾ ಬರೋಣ. ಇದಷ್ಟು ಕೂಡ ಇಷ್ಟು ದಿನಗಳ ಕಾಲ ಗ್ರೂಪ್ ಸಿ ನಲ್ಲಿ ಕೇಳಲಾಗ್ತಿದ್ದಂತ ಪ್ರಶ್ನೆಗಳ ಆದ್ರೆ, ಇನ್ನೊಂದು ದಿಕ್ಕಿನಲ್ಲಿ ನೋಡೋದಾದ್ರೆ ಇನ್ನೂ ಸ್ವಲ್ಪ ಒಳ ಹೋಗಿ ಐಚ್ಛಿಕ ಕನ್ನಡದ ವಿಷಯಗಳನ್ನು ಕೂಡ ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಸೇರಿಸ್ತಾ ಇದ್ದಾರೆ. ಅವುಗಳಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಕಾವ್ಯ ಮೀಮಾಂಸೆ, ಅದರಲ್ಲಿ ಭಾರತೀಯ ಕಾವ್ಯ ಮೀಮಾಂಸೆಯನ್ನ ಕೊಡ್ತಾ ಇದ್ದಾರೆ. ದಂಡಿ ಇರ್ಬೋದು, ವಾಮನ ಇರ್ಬೋದು, ರುದ್ರಟ ಇರ್ಬೋದು, ಇವರ ಕೃತಿಗಳು ಮತ್ತೆ ಪ್ರಮುಖ ಸಾಲುಗಳು, ಔಚಿತ್ಯವನ್ನ ಯಾರು ಹೇಳಿದ್ರು ಭಾರತೀಯ ಕಾವ್ಯ ಮೀಮಾಂಸೆ, ಈ ರೀತಿಯ ಒಂದು ನೇರವಾದ ಪ್ರಶ್ನೆನೇ ಕೇಳ್ತಾರೆ, ಪ್ರಮುಖವಾದ ಸಾಲೆ ಕೇಳ್ತಾರೆ, ತುಂಬಾ ಒಳಗೋಗಿ ಕೇಳಲ್ಲ. ಆದ್ರೆ ಭಾರತೀಯ ಕಾವ್ಯ ಮೀಮಾಂಸೆಗಳ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಲುಗಳನ್ನ, ಒಂದಷ್ಟು ಅಂಶಗಳನ್ನ, ಪ್ರಮುಖವಾದಂತಹ ಒಂದಷ್ಟು ಅಂಶಗಳನ್ನ ನೂರೈವತ್ತರಿಂದ ಇನ್ನೂರು ಅಂಶಗಳನ್ನ ನೀವು ಪಟ್ಟಿ ಮಾಡ್ಕೊತಾ ಬನ್ನಿ. ಈಗ ನೀವು ಇದಕ್ಕೆ ಸಂಬಂಧಪಟ್ಟಂತೆ ತ್ರಿನಂಶ್ರೀ ಅವರ ಪುಸ್ತಕ ಆಗ್ಲಿ ಅಥವಾ ಇನ್ಯಾವುದೋ ದೊಡ್ಡ ಪುಸ್ತಕ ಆಗ್ಲಿ, ತಿಪ್ಪೇರುದ್ರ ಸ್ವಾಮಿ ಅವರ ಪುಸ್ತಕ ಆಗ್ಲಿ ಓದ್ತಾ ಬಂದ್ರೆ ಬಹಳಷ್ಟು ಕಷ್ಟ ಆಗುತ್ತೆ. ಈಗಾಗಲೇ ರೆಡಿ ಇರ್ತಕ್ಕಂಥ ಭಾರತೀಯ ಕಾವ್ಯ ಮೀಮಾಂಸೆ ಬಗ್ಗೆ ಸುಮ್ಮನೆ ಹೈಲೈಟ್ಸ್ ಅನ್ನ ನೀವು ಓದ್ತಾ ಬನ್ನಿ. ನೀವು ಆಪ್ಷನಲ್ ಕನ್ನಡದವರಾಗಿದ್ರೆ ಏನು ತೊಂದರೆ ಇಲ್ಲ, ಓದ್ತಾ ಬನ್ನಿ. ಇನ್ನು ಭಾಷಾ ವಿಜ್ಞಾನ ಅಂದ್ರೆ ಆ ಉತ್ತರ ದ್ರಾವಿಡ ಭಾಷೆಗಳು ಯಾವುದು, ಮಧ್ಯ ದ್ರಾವಿಡ ಭಾಷೆ ಯಾವುದು, ಈ ರೀತಿಯಾಗಿ ಕೇಳುವಂತಹ ಪ್ರಶ್ನೆಗಳು. ಜೊತೆಗೆ ಆ ಉಪಭಾಷೆಗಳು ಯಾವುದು, ಉಪಭಾಷೆ ಅಂದ್ರೆ ಏನು, ಸಾಮಾಜಿಕ ಉಪಭಾಷೆ ಅಂದ್ರೆ ಏನು, ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೂಡ ಭಾಷಾ ವಿಜ್ಞಾನದಲ್ಲಿ ಕೇಳಲಾಗ್ತಿದೆ. ಸುಮ್ಮನೆ ಆ ಒಂದಷ್ಟು ಅಂಶಗಳನ್ನಾದ್ರೂ ಕೂಡ ಅದ್ರ ಬಗ್ಗೆ ನಾವು ತಿಳ್ಕೊಂತ ಬರ್ಬೇಕು, ದ್ರಾವಿಡ ಭಾಷಾ ವಿಜ್ಞಾನದ ಬಗ್ಗೆ ಮತ್ತೆ ಜನಪದದ ಬಗ್ಗೆ. ಈ ರೀತಿಯಾಗಿ ಐಚ್ಛಿಕ ಕನ್ನಡದ ವಿಷಯಗಳನ್ನು ಕೂಡ ಅಲ್ಲಲ್ಲೇ ಒಂದೊಂದು ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾರೆ. ಇದಿಷ್ಟು ಕೂಡ ನಾವು ತಯಾರಿಯನ್ನ ಮಾಡ್ಕೋಬೇಕು. ಹೆಚ್ಚಿನದಾಗಿ ನೀವು ಸಾಹಿತ್ಯಕ್ಕೆ ಆ ಹದಿನೈದು ದಿನನಾದ್ರೂ ನೀವು ತೆಗೆದಿಡ್ಬೇಕಾಗತ್ತೆ. ಸಾಹಿತ್ಯಕ್ಕೆ ಹದಿನೈದು ದಿನದಲ್ಲಿ ಕನ್ನಡಕ್ಕೆ ಒಂದು ಟೈಮ್ ಟೇಬಲ್ ಅನ್ನ ಹಾಕೊಂಡು ಒಂದೂವರೆ ಗಂಟೆ ಓದ್ತೀರಾ ಅಥವಾ ಎರಡು ಗಂಟೆ ಓದ್ತೀರಾ, ನಿಮ್ಮ ಇಷ್ಟ. ಮೂವತ್ತೈದು ಅಂಕ ಇದ್ರೆ ಮೂವತ್ತೈದು ತೆಗಿಬೇಕು ಅನ್ನುವಂತಹ ಒಂದು ಅಭಿಲಾಷೆ ಇದ್ರೆ ಒಂದಷ್ಟು ಸಮಯವನ್ನ ಇಲ್ಲೂ ಕೂಡ ನೀವು ಕೊಡ್ಬೇಕಾಗತ್ತೆ. ಇಲ್ಲಿ ಏನ್ ಸಮಸ್ಯೆ ಅಂದ್ರೆ ಎಷ್ಟು ಓದ್ತಾ ಇದೀವಿ, ಕೃತಿಗಳು ನೆನಪಿರಲ್ಲ, ಮತ್ತೆ ಇದು ಯಾವ ಪ್ರಕಾರದ್ದು ಅಂತ ನೆನಪಿರಲ್ಲ ಅಂತ ಪದೇ ಪದೇ ಓದೋ ಮುಖಾಂತರ ಅಥವಾ ನಿಮ್ಗೆ ಇರುವಂತ ಸಮಯದಲ್ಲಿ ಮತ್ತೆ ನೆನಪು ಮಾಡ್ಕೊಳ್ಳೋ ಮುಖಾಂತರ ಅಷ್ಟೇ ಇದನ್ನ ನೆನ್ಪಿಟ್ಕೋಬಹುದು. ಗ್ರಾಮರಲ್ಲಿ ನಮ್ಗೆ ಏನ್ ಟ್ರಿಕ್ಸ್ ಸಿಗುತ್ತೆ ನೆನ್ಪಿಟ್ಕೊಳ್ಳೋದಕ್ಕೆ, ಅದನ್ನ ಸಾಹಿತ್ಯಕ್ಕೆ ಅಳವಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಪದೇ ಪದೇ ಓದೋವಂಥದ್ದೇ ಇದಕ್ಕೆ ಒಂದು ಮುಖ್ಯವಾಗಿ ಪುನರಾವರ್ತನೆ ಮಾಡುವಂಥದ್ದೇ ಇದಕ್ಕೆ ಒಂದು ಏನಂತೀವಿ ನಾವು ನೆನ್ಪಿಟ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಕೂಡ ನಾವು ಮಾಡಲೇಬೇಕಾದಂಥ ಕೆಲಸ. ನಾನು ಹೇಳೋದಿಷ್ಟೇ, ವ್ಯಾಕರಣಾಂಶ ನಿಮ್ಗಾಗ್ಲೇ ಗೊತ್ತು, ಭಾಷೆ ನಿಮ್ಗಾಗ್ಲೇ ಗೊತ್ತು ಅಂದರೆ ಆ ಎಲ್ಲ ಸಮಯವನ್ನು ನೀವು ಇಲ್ಲಿ ಓದ್ತಾ ಬನ್ನಿ. ದಿನಕ್ಕೆ ಏನಿಲ್ಲ ಅಂತಂದ್ರೆ ಒಂದೂವರೆಯಿಂದ ಎರಡು ಗಂಟೆನಾದ್ರೂ ಕನ್ನಡ ಓದ್ತಾ ಬನ್ನಿ. ಯಾಕೆಂದ್ರೆ ಅಷ್ಟು ನೀವು ಜಿ ಕೆ ಎಷ್ಟು ಓದಿದ್ರು ಕೂಡ ಅದರಲ್ಲಿ ಔಟ್ ಆಫ್ ಔಟು ಕಷ್ಟ ಇದೆ ತೆಗೆಯೋದು. ಕನ್ನಡದಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಒಂದು ಅಥವಾ ಎರಡು ತಪ್ಪಾಗ್ಬೋದು, ಅಥವಾ ಮೂವತ್ತೈದಕ್ಕೆ ಮೂವತ್ತೈದು ಕೂಡ ಸರಿ ಆಗ್ಬೋದು. ಪ್ರಯತ್ನ ಪಟ್ಟರೆ ಅಷ್ಟು ಕೂಡ ಸರಿಯಾಗುತ್ತೆ. ಹಾಗಾಗಿ ಒಂದಷ್ಟು ಪ್ರಯತ್ನ ಪಡಿ. ಈಗಾಗಲೇ ಬಹಳಷ್ಟು ದಿನದಿಂದ ಕನ್ನಡ ಸಾಹಿತ್ಯ ಓದ್ತಿರೋರಿಗೆ ಇದೇನು ಕೂಡ ಕಷ್ಟ ಅನ್ಸೋದಿಲ್ಲ. ಇದಿಷ್ಟನ್ನು ಹೇಳ್ತಾ ಪುಸ್ತಕದಲ್ಲೂ ಕೂಡ ಒಂದಷ್ಟು ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ಇನ್ನು ಕನ್ನಡ ಸಾಹಿತ್ಯ ಪುಸ್ತಕ ಬೇಕಿದ್ದಲ್ಲಿ ನೀವು ಕರೆ ಮಾಡಿ ಕನ್ನಡ ಸಾಹಿತ್ಯ ಪುಸ್ತಕವನ್ನು ಕೂಡ ಪಡ್ಕೊಳ್ಬಹುದು. ಈಗಾಗಲೇ ಎಲ್ಲ ಕಡೆ ಲಭ್ಯ ಆಗಿದೆ. ಇದಿಷ್ಟನ್ನ ಹೇಳ್ತಾ ಕನ್ನಡ ಸಾಹಿತ್ಯದ ಪುಸ್ತಕ ಬೇಕು ಅಂತಂದ್ರೆ ನಂಬರನ್ನು ಕೊಡಲಾಗಿದೆ, ಆ ನಂಬರ್ಗೆ ಕರೆ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರನ್ನು ಕೊಡಲಾಗಿದೆ, ಅದಕ್ಕೆ ಕರೆ ಮಾಡಿ ಆ ಮುಖಾಂತರ ಪುಸ್ತಕವನ್ನ ಪಡ್ಕೊಳ್ಬೋದು. ಇನ್ನು ಸಿ ಟಿ ಐಗೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವ್ದಾದ್ರು ತರಗತಿ ಬೇಕು ಅಂತಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಈಗಾಗಲೇ ನೀವೇ ತಿಳಿಸಿರೋ ಪ್ರಕಾರ ನಿಮಗೆ ಸಮಾನಾರ್ಥಕ ಪದಗಳು, ಪದಗಳ ಅರ್ಥ ಎಲ್ಲಿಂದ ಕೊಡ್ತಾರೆ ಅಂತ ಗೊತ್ತಾಗ್ತಿಲ್ಲ ಅಂತಂದ್ರೆ ಡಿಕ್ಷನರಿ ಓದಿ ಅಂತ ಅವ್ರಿಗೆ ನಾನು ತಿಳಿಸ್ಕೊಟ್ಟೆ. ಆ ನಂತರ ಒಂದಷ್ಟು ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕವಿ ಕೃತಿ ಹೇಗೆ ನೆನ್ಪಿಟ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳು ಬಂತು. ಅದೇ ರೀತಿಯಾಗಿ ಸಿ ಟಿ ಐಗೆ ಸಂಬಂಧಪಟ್ಟಂತೆ ಯಾವ ತರಗತಿ ಒಂದು ಅಗತ್ಯ ಇದೆ ಅಥವಾ ರಿವಿಷನ್ ಮಾಡ್ಬೇಕಾ ನಿಮಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಒಟ್ಟಾರೆ ಒಂದು ತರಗತಿ ಬೇಕಾ, ಯಾವ ರೀತಿ ತರಗತಿ ಬೇಕು ಅಂತ ಹೇಳಿದ್ರೆ ಮೂವತ್ತು ದಿನದಲ್ಲಿ, ಯಾಕಂದ್ರೆ ನಾನು ಐಚ್ಛಿಕ ಕನ್ನಡಕ್ಕೆ ಸಂಬಂಧಿಸಿದಂತೆ ದ್ರಾವಿಡ ಭಾಷಾ ವಿಜ್ಞಾನ ಅನ್ನೋ ತರಗತಿ ಮಾಡಿದೆ. ಅಷ್ಟು ಆಸಕ್ತಿಯನ್ನ ವಿದ್ಯಾರ್ಥಿಗಳು ಆ, ತೋರಿಸ್ತಾ ಇಲ್ಲ ದ್ರಾವಿಡ ಭಾಷಾ ವಿಜ್ಞಾನಕ್ಕೆ, ಯಾಕೆ ಅಂತ ಗೊತ್ತಿಲ್ಲ. ಒಟ್ಟಾರೆ ತರಗತಿ ಬೇಕು ಅಂತ ಅನ್ಸಿರ್ಬೋದು ಅಂತ ನನ್ಗೆ ಅನ್ಸುತ್ತೆ. ಯಾವ ರೀತಿ ತರಗತಿ ಬೇಕು ಅನ್ಸುತ್ತೆ, ಯಾಕಂದ್ರೆ ಈ ತರಗತಿಗಳು ಮಾಡ್ತಾ ಇರೋದು ನಿಮ್ಮ ಅನುಕೂಲಕ್ಕೇನೆ. ಹಾಗಾಗಿ ನಿಮಗೆ ಯಾವ ತರಗತಿ ಬೇಕೋ ಅದನ್ನ ನಾವು ಕೊಡ್ಬೇಕೇ ಹೊರತು ಯಾವ್ದೋ ತರಗತಿ ಮಾಡ್ಕೊಂಡು ಹೋದ್ರೆ ಅದು ಅನುಕೂಲ ಆಗಲ್ಲ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಿಮ್ಗೆ ಯಾವ ತರಗತಿ ಬೇಕು ಕಮೆಂಟ್ ಮಾಡಿ. ಸಾಹಿತ್ಯದ ಪ್ರಮುಖ ಅಂಶಗಳು ಆ ಥರ ಬೇಕಾ, ಒಟ್ಟಾರೆ ವ್ಯಾಕರಣ ಅಂಶಗಳ ಒಂದು ಪುನರಾವರ್ತನೆ ಬೇಕಾ, ಈ ರೀತಿ ತಿಳಿಸ್ಕೊಟ್ರೆ ಅದನ್ನು ನಾನು ಮಾಡ್ತಾ ಹೋಗ್ತೀನಿ ಅಂತ. ನನ್ನ ಕಡೆಯಿಂದ ಕನ್ನಡಕ್ಕೆ ಏನು ಸಾಧ್ಯ ಆಗುತ್ತೋ, ಕನ್ನಡ ಪರೀಕ್ಷೆಗೆ ಸಾಧ್ಯ ಆಗುತ್ತೋ ಅದನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟನ್ನ ಹೇಳ್ತಾ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.